ಎಲ್ಲರಿಗೂ ನಮಸ್ಕಾರಗಳು. ಗಾದೆ ಮಾತು: ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಈ ಗಾದೆ ಮಾತಿನ ವಿವರಣೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಈ ಗಾದೆಯು ಮನುಷ್ಯನ ನಡತೆ ಅವನ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂದು ಹೇಳುತ್ತದೆ. ವಿವರಣೆ: ಮನುಷ್ಯರಾದ ನಾವು ನಮ್ಮ ಜೀವನದಲ್ಲಿ ಚಿಕ್ಕಂದಿನಿಂದಲೇ ಒಳ್ಳೆಯ ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡರೆ ಸಮಾಜದಲ್ಲಿ ನಮಗೆ ಉತ್ತಮವಾದ ಗೌರವ ಮಾನ್ಯಗಳು ದೊರಕುತ್ತದೆ. ಇದು ನಮಗೆ ಸುಖ ಮತ್ತು ನೆಮ್ಮದಿಯುತವಾದ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಮನುಷ್ಯರಾದ ನಾವು ನಮ್ಮ ಜೀವನದಲ್ಲಿ ಚಿಕ್ಕಂದಿನಿಂದಲೇ ಒಳ್ಳೆಯ ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡರೆ ಸಮಾಜದಲ್ಲಿ ನಮಗೆ ಉತ್ತಮವಾದ ಗೌರವ ಮಾನ್ಯಗಳು ದೊರಕುತ್ತದೆ. ಇದು ನಮಗೆ ಸುಖ ಮತ್ತು ನೆಮ್ಮದಿಯುತವಾದ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಅದಕ್ಕೆ ವಿರುದ್ಧವಾಗಿ ನಾವು ಉತ್ತಮ ಆಚಾರ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳದೇ ಇದ್ದರೆ ಸಮಾಜ ನಮ್ಮನ್ನು ದೂಷಿಸಲು ಪ್ರಾರಂಭಿಸುತ್ತದೆ. ಆಗ ನಮ್ಮ ಜೀವನ ಕಷ್ಟಕ್ಕೆ ಸಿಲುಕುತ್ತದೆ. ಆದ್ದರಿಂದ ಉತ್ತಮ ಆಚಾರ ವಿಚಾರಗಳನ್ನು ಅಳವಡಿಸಿಕೊಳ್ಳಬೇಕೆಂದು ಈ ಗಾದೆಯು ಸೂಚಿಸುತ್ತದೆ. ಈ ಗಾದೆ ಮಾತು 8th ಮತ್ತು 9th 10th ಮಕ್ಕಳಿಗೆ ತುಂಬ ಉಪಯುಕ್ತವಾದಂಥ ಗಾದೆ ಮಾತಾಗಿದೆ. ಮತ್ತು ನಾವು ಪರೀಕ್ಷೆಯಲ್ಲಿ ಈ ಗಾದೆ ಮಾತನ್ನು ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ಮೂರು ಅಂಶಗಳನ್ನು ಒಳಗೊಂಡ ರೀತಿಯಲ್ಲಿ ಗಾದೆ ಮಾತನ್ನು ಬರೆದ್ರೆ ನಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಮೊದಲು ಗಾದೆ ಮಾತು ಒಂದು ಪೀಠಿಕೆ ಕೊಡಬೇಕು, ಆಮೇಲೆ ಆ ಗಾದೆ ಮಾತಿನ ಒಳ ಅರ್ಥವನ್ನು ಹೇಳಬೇಕು, ಆಮೇಲೆ ಆ ಗಾದೆ ಮಾತು ಯಾವ ರೀತಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬೇಕೆಂಬುದನ್ನು ತಿಳಿಸಿ ಹೇಳಬೇಕು. ಈ ರೀತಿ ನಾವು ಗಾದೆ ಮಾತನ್ನು ಬರೀತಾ ಹೋದರೆ ನಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಮೊದಲು ಆ ಗಾದೆ ಮಾತಿನ ಅರ್ಥ ಏನು ಎಂಬುದನ್ನು ನಾವು ಸರಿಯಾಗಿ ತಿಳಿದುಕೊಳ್ಬೇಕು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದರ ಅರ್ಥ ಇಷ್ಟೇ. ನಮ್ಮ ನಡತೆ, ನಮ್ಮ ಆಚಾರ ವಿಚಾರ ನಮ್ಮ ಜೀವನದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ. ನಾವು ಒಳ್ಳೆಯ ಉತ್ತಮ ನಡತೆಯನ್ನು ಹೊಂದಿದರೆ ನಮ್ಮ ಜೀವನ ಉತ್ತಮವಾಗತ್ತೆ. ಆದರೆ ನಾವು ಕೆಟ್ಟ ನಡತೆ, ಕೆಟ್ಟ ಒಂದು ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡರೆ ನಮ್ಮ ಜೀವನ ಕೂಡ ಕೆಟ್ಟ ಹಾದಿಗೆ ಹೋಗುತ್ತೆ ಎನ್ನುವುದೇ ಇದೊಂದು ಗಾದೆ ಮಾತಿನ ಒಳಾರ್ಥವಾಗಿದೆ. ಉಪಸಂಹಾರ: ಮನುಷ್ಯರು ತನ್ನ ಒಳ್ಳೆಯ ನಡವಳಿಕೆಯಿಂದ ಎಲ್ಲವನ್ನೂ ಪಡೆಯಬಹುದು, ತನ್ನ ಗುಣಗಳಿಂದಲೇ ನರಕ ಸ್ವರ್ಗಗಳನ್ನು ಇಲ್ಲೇ ಪಡೆಯಬಹುದು ಎಂಬುವುದೇ ಈ ಗಾದೆಯ ಅರ್ಥವಾಗಿದೆ. ಈ ಗಾದೆಯ ಒಂದು ಅರ್ಥ, ಮನುಷ್ಯರು ತನ್ನ ಒಳ್ಳೆಯ ನಡವಳಿಕೆಯಿಂದ ಎಲ್ಲವನ್ನೂ ಪಡೆಯಬಹುದು. ಅಂದರೆ ತಾನು ಒಳ್ಳೆಯ ನಡವಳಿಕೆ, ಒಳ್ಳೆಯ ಆಚಾರ ವಿಚಾರವನ್ನು ಹೊಂದಿದರೆ ಅವನು ಎಲ್ಲವನ್ನೂ ಪಡೆಯಬಹುದು. ಆದರೆ ತನ್ನ ಗುಣಗಳಿಂದಲೇ ಅವನು ಕೆಟ್ಟ ಗುಣವುಳ್ಳವನಾಗಿದ್ದರೆ ನರಕ ಸ್ವರ್ಗಗಳನ್ನು ಇಲ್ಲೇ ಪಡೆಯಬಹುದು ಎಂಬುವುದೇ ಈ ಗಾದೆಯ ಅರ್ಥವಾಗಿದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.